Jeet media network, ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. jeeth media network ವಾಹಿನಿಗೆ ಸಮಸ್ತ ವೀಕ್ಷಕ ಬಂಧುಗಳಿಗೆ ಸ್ವಾಗತ, ಸುಸ್ವಾಗತ.
jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ, ಹೊಸ ವರ್ಷದಲ್ಲಿ ನಮ್ಮೆಲ್ಲರ ಭವಿಷ್ಯ ಹೇಗಿರಲಿದೆ ಅನ್ನೋ ಕುತೂಹಲ ಎಲ್ಲರಿಗೂ ಇರುತ್ತೆ. ಮೇಷ ರಾಶಿಯಿಂದ ಹಿಡಿದು ಮೀನ ರಾಶಿಯವರೆಗೂ ಯಾರೆಲ್ಲ ಇದ್ದಾರೆ ಎಲ್ಲರಿಗೂ ತಿಳಿದುಕೊಳ್ಳುವಂತಹ ಕುತೂಹಲ ಇದ್ದೇ ಇರುತ್ತೆ, ಡೆಫಿನೆಟ್ಲಿ ಇರುತ್ತೆ, ಅದರಲ್ಲಿ ಯಾವ ಡೌಟ್ ಇಲ್ಲ. ಈ ಹಂತದಲ್ಲಿ ನಾವು ಮೊದಲನೆಯ ಸಂಚಿಕೆ jeeth media network ವಾಹಿನಿಯಲ್ಲಿ ಮೇಷರಾಶಿಯ ವರ್ಷ ಭವಿಷ್ಯ 2025 ವಿಶೇಷ ಸಂಚಿಕೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ವೀಕ್ಷಕರೇ, ನೀವು ನಮ್ಮ ಹೊಸತಾಗಿ ವಾಹಿನಿಯನ್ನ ನೋಡ್ತಾ ಇದ್ರೆ, ಹೊಸಬರಾಗಿದ್ರೆ ಈಗಲೇ ದಯಮಾಡಿ jeeth media network ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೇನೆ ಕೆಳಗೆ ಅಲ್ಲಿ ಒಂದು ಬೆಲ್ ಐಕಾನ್ ಇರುತ್ತೆ, ಆ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ಹಾಗಾದ್ರೆ ಮೇಷರಾಶಿಯವರಿಗೆ 2025ರಲ್ಲಿ ಏನೆಲ್ಲ ಸಿಹಿ ಇದೆ, ಯಾವ ರೀತಿಯ ಕಹಿ ಇದೆ, ಆ ಕಹಿಯನ್ನ ಪರಿಹಾರದ ಮುಖಾಂತರ ಹೇಗೆ ಸಿಹಿಯಾಗಿ ಪರಿವರ್ತನೆ ಮಾಡ್ಕೋಬಹುದು ಅನ್ನೋದನ್ನ ಈ ಸಂಚಿಕೆಯಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಒಂದನ್ನ ನಾವು ಅರ್ಥ ಮಾಡ್ಕೋಬೇಕು. ಏನು ಅಂತಂದ್ರೆ 2025ರಲ್ಲಿ ಶನಿ ಮತ್ತು ರಾಹು ಮೇಜರ್ ಟ್ರಾನ್ಸಿಷನ್ ಆಗುತ್ತೆ. ಈ ಕಾರಣದಿಂದಾಗಿ 6 ಗ್ರಹಗಳ ಯುತಿ ಉಂಟಾಗುತ್ತೆ. 2019ರಲ್ಲಿ ಈ 6 ಗ್ರಹಗಳ ಯುತಿ ಉಂಟಾದಾಗ ಕೋವಿಡ್ ಎನ್ನುವ ಮಹಾಮಾರಿ ಹೆಮ್ಮಾರಿ ಈ ಒಂದು ಪ್ರಪಂಚದ ಮೇಲೆ ಅಪ್ಪಳಿಸಿತ್ತು. ಈ 2025ರಲ್ಲಿ ಏಪ್ರಿಲ್, ಮೇ, ಜೂನ್ ಈ ಸಂದರ್ಭದಲ್ಲಿ ಆ ರೀತಿಯ ಒಂದು ಆತಂಕದ ಕಾರ್ಮೋಡ ಕವಿಯುವಂತಹ ಒಂದು ಸಾಧ್ಯತೆ ಇದೆ. ಆದರೆ ಅದು ಬಾರದಿರಲಿ, ಎಲ್ಲರೂ ಸುರಕ್ಷಿತವಾಗಿರ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರೂ ಚೆನ್ನಾಗಿರ್ಲಿ ಅಂತ ನಾನು ಈಗಲೇ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅದೇನೋ ಹೇಳ್ತಾರಲ್ಲ, ಬಾರದು ಬಪ್ಪದು ಬಪ್ಪದು ತಪ್ಪದು ಅಂತ ಹೇಳಿ. ಅಂದರೆ ಯಾವುದು ನಮಗೆ ಬೇಕು ಅನ್ಕೋತೀವಿ ಅದು ಬರೋದಿಲ್ಲ, ಯಾವುದು ಬರಬಾರ್ದು ಅನ್ಕೋತೀವಿ ಅದನ್ನ ತಪ್ಪಿಸ್ಲಿಕ್ಕಾಗಲ್ಲ ಅಂತ ಹೇಳ್ತಾರೆ. ಅಕಸ್ಮಾತ್ ಈ 6 ಗ್ರಹಗಳ ಯುತಿಯಿಂದ ಏನಾದ್ರೂ ಆ ರೀತಿಯ ತೊಂದರೆ ಅವಘಡಗಳು ಆದಲ್ಲಿ ಅದಕ್ಕೆ ಪರಿಹಾರ ಕ್ರಮಗಳು ಇದ್ದೇ ಇರುತ್ತೆ. ಅದನ್ನ ನಾವು ಮುಂದೆ ನೋಡೋಣ, ಮುಂದೆ ಮಾಡ್ತಾ ಹೋಗೋಣ ಅದಕ್ಕೆ ಪರಿಹಾರ ಕ್ರಮಗಳನ್ನ. ಈಗ ಮೇಷ ರಾಶಿ 2025ರಲ್ಲಿ ಯಾವ ರೀತಿಯ ಭಾಗ್ಯಗಳನ್ನ ಹೊತ್ಕೊಂಡು ತರುತ್ತೆ, ನಿಮ್ಮ live ಲೈಫ್ ಹೇಗಿರುತ್ತೆ, ಕೌಟುಂಬಿಕ ಜೀವನ ಹೇಗಿರುತ್ತೆ, ಶಿಕ್ಷಣ ಹೇಗಿರುತ್ತೆ, ವ್ಯಾಪಾರ, ಏಳಿಗೆ, ಕೃಷಿ ಹಾಗೆ ಹೈನುಗಾರಿಕೆ ಎಲ್ಲಾ ಕ್ಷೇತ್ರಗಳನ್ನ ನಾವು ಬೆಳಕು ಚೆಲ್ತಾ ಹೋಗೋಣ. ಮೊಟ್ಟ ಮೊದಲನೇದಾಗಿ ನೋಡೋದಾದ್ರೆ ಈ ವರ್ಷ ಮೇಷರಾಶಿಯವರು ಒಂದು ಸೂತ್ರವನ್ನ ಅಳವಡಿಸ್ಕೋಬೇಕು, ಒಂದು ಫಾರ್ಮ್ಯುಲಾ. ಅದೇನಪ್ಪಾ ಅಂತಂದ್ರೆ, ನೀವು ಕರೆಕ್ಟ್ ಆಗಿರೋ ಸಮಯಕ್ಕೆ ಸರಿಯಾದಂತ ಡಿಸಿಷನ್ ತಗೋಬೇಕು. ಈ ರೀತಿ ನೀವು ಮಾಡಿದ್ದೇ ಆದಲ್ಲಿ ಗೆಲುವು ನಿಮಗೆ ಕಟ್ಟಿಟ್ಟ ಬುತ್ತಿ, 100% ಗೆಲ್ತೀರ. ಅದೇನೋ ಹೇಳ್ತಾರಲ್ಲ, ಟ್ರೈನ್ ಹೋದ್ಮೇಲೆ ಟಿಕೆಟ್ ಕೊಂಡ್ಕೊಂಡಂಗಾಯ್ತು ಅಂತ ಹೇಳಿ. ಸರಿಯಾದಂತ ಸಮಯಕ್ಕೆ ಅಪಾರ್ಚುನಿಟಿಗಳು ಮೇಷರಾಶಿಯವರಿಗೆ ಬಂದು ಡೋರ್ ನಾಕ್ ಮಾಡುತ್ತೆ. ಆ ಸಮಯದಲ್ಲಿ ನೀವು ಬಾಗಿಲನ್ನ ತೆಗೆದು ಅವಕಾಶಗಳನ್ನ ಬಾಚ್ಕೊಳ್ಳದೆ ಇದ್ರೆ ಆ ಅವಕಾಶ ಬೇರೆಯವರ ಪಾಲಾಗುತ್ತೆ. ದಯಮಾಡಿ ಮೇಷರಾಶಿಯವರು ಅರ್ಥ ಮಾಡ್ಕೊಳ್ಳಿ, ನೀವು ಸರಿಯಾದಂತ ಸಮಯಕ್ಕೆ ಕರೆಕ್ಟ್ ಆಗಿರೋ ಡಿಸಿಷನ್ ತಗೊಳ್ಳಿ. ಮೇಷರಾಶಿಯಲ್ಲಿ ನಿಮ್ಮನ್ನ ಹಿಡಿದು, ಮೇಷರಾಶಿಯವರಿಗೆ ಸರಿಯಾದಂತ ನಿರ್ಧಾರಗಳನ್ನ ನೀವು ತೆಗೆದುಕೊಂಡಿದ್ದೇ ಆದಲ್ಲಿ 2025ರಲ್ಲಿ ನಿಮ್ಮನ್ನ ಹಿಡಿದು ನಿಲ್ಸೋ ಕೆಪಾಸಿಟಿ ಯಾರಿಗೂ ಇಲ್ಲ. ನೀವು ಓಡೋ ಕುದುರೆಯಾಗಿರ್ತೀರಾ. ಡೆಫಿನೆಟ್ಲಿ ಎಲ್ಲರೂ ಕೂಡ ನಿಮ್ಮ ಒಂದು ಹೆಲ್ಪ್ ಅನ್ನ ಬಯಸ್ತಾರೆ, ನಿಮ್ಮ ಸಲಹೆಗಳನ್ನ ಕೇಳ್ತಾರೆ. ಮೇಷರಾಶಿಯವರಿಗೆ ಅದ್ಭುತವಾದಂತಹ ಸುವರ್ಣ ಅವಕಾಶಗಳನ್ನ ಹೊತ್ತು ತರುವಂತ ಒಂದು ವರ್ಷ ಅಂತಾನೆ ಹೇಳ್ಬೋದು. ಧೈರ್ಯವಾಗಿ ಮುನ್ನುಗ್ಗಿ. ಮೇಷರಾಶಿಯವರಿಗಂತೂ ಬಹಳ ಅದ್ಭುತವಾಗಿದೆ 2025. ವೀಕ್ಷಕರೇ, ನಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ, ಹೌದಲ್ವಾ? ಆರೋಗ್ಯ ಇದ್ರೆ ನೆಕ್ಸ್ಟ್ ನಾವು ಸದೃಢರಾಗಿ ಒಂದು ಒಳ್ಳೆಯ ಒಂದು ಬುದ್ಧಿ, ಒಂದು ಫೋಕಸ್ನಿಂದ ಹಣವನ್ನ ದುಡಿಯುವಂತ ಮಾರ್ಗಗಳನ್ನ ಹುಡುಕ್ಬೋದು. ಆರೋಗ್ಯನೇ ಸರಿ ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತಲ್ವಾ? ಅದೇ ರೀತಿ ಮೇಷರಾಶಿಯವರು 2025ರಲ್ಲಿ ತುಂಬಾ ಜಾಗ್ರತೆಯಾಗಿರ್ಬೇಕು. ವಿಶೇಷವಾಗಿ ಮಾರ್ಚ್, ಏಪ್ರಿಲ್, ಮೇ, ಜೂನ್ ಈ 4 ತಿಂಗಳಲ್ಲಿ ಮೇಷರಾಶಿಯವರಿಗೆ ವಿಷಮ ಶೀತ ಜ್ವರ, ಫ್ಲೂ, ಅದೇ ರೀತಿ ವೈರಲ್ ಫೀವರ್, ಕೆಮ್ಮು, ನೆಗಡಿ, ಹಾಗೆ ಹೊಟ್ಟೆ ನೋವು, ಈ ತರದ ಸಮಸ್ಯೆಗಳು ಜಾಸ್ತಿ ಕಾಡುತ್ತೆ. 2025 ಜನವರಿ ಫೆಬ್ರವರಿ ಚೆನ್ನಾಗಿರುತ್ತೆ. ತದನಂತರ ಮೇಷರಾಶಿಗೆ ಮಾರ್ಚ್, ಏಪ್ರಿಲ್, ಮೇ, ಜೂನ್ ಈ ತಿಂಗಳಲ್ಲಿ ಸಾಕಷ್ಟು ಆರೋಗ್ಯದಲ್ಲಿ ಕಿರಿಕಿರಿ ಉಂಟಾಗುತ್ತೆ. ಇಗ್ನೋರ್ ಮಾಡಬೇಡಿ. ದಯಮಾಡಿ ನಿಮಗೇನಾದ್ರೂ ಆರೋಗ್ಯದಲ್ಲಿ ಸಮಸ್ಯೆ ಆಯ್ತಾ ತಕ್ಷಣ ವೈದ್ಯರನ್ನ ಕನ್ಸಲ್ಟ್ ಮಾಡಿ. ನಾವೇನೋ ಮನೆ ಮತ್ ಮಾಡ್ಕೋತೀವಿ ಮತ್ತೊಂದು ಮಗ್ದೊಂದು ಅಂತಂದ್ರೆ ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಹಾಗಾಗಿ ಜಾಗ್ರತೆಯಿಂದ ಇರುವಂತದ್ದು ಈಗಲೇ ಎಚ್ಚರಿಸ್ತಾ ಇದ್ದೀನಿ. ಮೇಷರಾಶಿಯವರಿಗೆ ಆರೋಗ್ಯದ ಬಗ್ಗೆ ತುಂಬಾ ಜಾಗ್ರತೆ ವಹಿಸ್ಬೇಕು, ಕಾಳಜಿ ವಹಿಸ್ಬೇಕು. ಅದೇ ರೀತಿ ನೀವು ಈಗ ನೋಡಿ, ಮಾರ್ಚ್ ನಂತರ ಮತ್ತೆ ಶನಿಯ ಮೇಜರ್ ಟ್ರಾನ್ಸಿಷನ್ ಆಗೋದ್ರಿಂದ ನಿಮಗೆ ಏನಾಗತ್ತಪ್ಪ ಅಂತಂದ್ರೆ ಅಲ್ಲಿ ಒತ್ತಡದ ಜೀವನ, ಸ್ಟ್ರೆಸ್ ಜಾಸ್ತಿ ಆಗತ್ತೆ. ಆಫೀಸಲ್ಲಿ ಇನ್ನೇನು ನೀವು ಕೆಲಸ ಮುಗಿಸಿ ಮನೆಗೆ ಹೊರಟಿರ್ತೀರಾ, ನಿಮ್ಮ ಸೀನಿಯರು, ಬಾಸು, ನಿಮ್ಮ ಮ್ಯಾನೇಜರು ಇನ್ನೊಂದು ಕೆಲಸ ಕೊಟ್ಟು ಕೊಡಿಸ್ಬಿಡ್ತಾರೆ. ಅದು ಬಹಳ ಅಂದ್ರೆ ಬಹಳ ನಿಮ್ಗೆ ಹಿಂಸೆ ಉಂಟು ಮಾಡುತ್ತೆ. ಯಾಕೆಂದ್ರೆ ನೀವು ಪ್ಲಾನ್ ಮಾಡ್ಕೊಂಡಿರ್ತೀರಾ, ಸಾಯಂಕಾಲ ನಾನು ಆ ಒಂದು 7 ಗಂಟೆಗೆ ಮನೆಗೆ ಹೋಗ್ತೀನಿ, ನನ್ನ ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ಎಲ್ಲೋ ಹೊರಗಡೆ ಕರ್ಕೊಂಡು ಹೋಗ್ತೀನಿ, ಈ ರೀತಿ. ಅದು ನೋಡಿ, ಯಾಕೆಂದ್ರೆ ಶನಿಯ ಮಹತ್ವದ ಬದಲಾವಣೆ, ಮೇಜರ್ ಟ್ರಾನ್ಸಿಷನ್ ಆಗೋದ್ರಿಂದ ಅದು ನಿಮಗೆ ಒತ್ತಡದ ಜೀವನವನ್ನ ತಂದಿಡುತ್ತೆ. ನೀವು ಯಾವುದೇ ವೃತ್ತಿಯಲ್ಲಿರಿ, ಮೇಷರಾಶಿಯವರಿಗೆ 2025 ಮಾರ್ಚ್ ನಂತರ ಒತ್ತಡ ಜಾಸ್ತಿ ಆಗುತ್ತೆ. ಆ ಒತ್ತಡವನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ ಯೋಗ, ಪ್ರಾಣಾಯಾಮ, ಧ್ಯಾನ, ಹಾಗೆ ಆಧ್ಯಾತ್ಮ ಮಂತ್ರ ಹೇಳುವಂಥದ್ದು. ನಮ್ಮ ಜೀತ್ ಮೀಡಿಯಾದಲ್ಲಿ ಸಾಕಷ್ಟು ವಿಡಿಯೋಗಳನ್ನ ನಾನು ಪ್ರತಿದಿನ 7:30ಕ್ಕೆ ದಾರಿದೀಪ live ಅಲ್ಲಿ ಮಾಡ್ತಿರ್ತೀನಿ. ಆ ವಿಡಿಯೋಗಳನ್ನ ನೋಡಿ, ಅದರಲ್ಲಿ ರೆಮಿಡೀಸ್ ಕೊಡ್ತಾ ಇರ್ತೀನಿ. ಆ ಕ್ರಮಗಳನ್ನ ನೀವು ಕೈಗೊಳ್ಳಿ, ನೀವು ಶಾಂತವಾಗ್ತೀರಾ, ಮೈಂಡ್ ಕೂಲ್ ಆಗುತ್ತೆ, ಅದ್ಭುತವಾದಂತ ಪರಿವರ್ತನೆ ಆಗುತ್ತೆ. ಆದ್ರೆ ಒಂದು ಮಾತ್ರ ಮರಿಬೇಡಿ, ಜೀತ್ ಮೀಡಿಯಾದಲ್ಲಿ ನಾವು ಗಜೇಂದ್ರ ಮೋಕ್ಷ ಅನ್ನೋ ಸ್ತೋತ್ರವನ್ನ ಅಪ್ಲೋಡ್ ಮಾಡಿದ್ದೀವಿ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಮೇಷರಾಶಿಯವರು ಇದನ್ನ ಹ್ಯಾಬಿಟ್ ಮಾಡ್ಕೊಳ್ಳಿ, ಬೆಳಗ್ಗೆ ಸಂಜೆ ಕೇಳ್ತಾ ಬನ್ನಿ ಗಜೇಂದ್ರ ಮೋಕ್ಷ, ಮೈಂಡ್ ಕೂಲ್ ಆಗತ್ತೆ, ನಿಮ್ಮ ಮುಂದಿನ ಹಾದಿ ಸುಗಮ ಆಗತ್ತೆ. ವೀಕ್ಷಕರೇ, ಇನ್ನ ಮೇಷರಾಶಿ 2025ರ ಭವಿಷ್ಯ ಶಿಕ್ಷಣ, ಎಜುಕೇಶನ್ ನೋಡಲಿಕ್ಕಾಗಿ ಮಕ್ಕಳಿರಬಹುದು ಅಥವಾ ಕಾಲೇಜಿಗೆ ಹೋಗುವಂತಹ ಮಕ್ಕಳಿರಬಹುದು, ಅವರ ಒಂದು ಶಿಕ್ಷಣ ಹೇಗಿರುತ್ತೆ ಎನ್ನುವ ಕುತೂಹಲಕಾರಿ ಅಂಶದ ಮೇಲೆ ಬೆಳಕು ಚೆಲ್ಲೋದಾದ್ರೆ ಅದ್ಭುತವಾಗಿರುತ್ತೆ. ಆ ಒಂದು ಸ್ಕೂಲಿಗೆ ಹೋಗುವಂತ ಮಕ್ಕಳಿರ್ಬಹುದು, ಕಾಲೇಜು ಸ್ಟೂಡೆಂಟ್ಸ್ ಇರ್ಬೋದು, ಹಿಂದೆ ತಿರುಗಿ ನೋಡುವಂತ ಅವಶ್ಯಕತೆ ಇಲ್ಲ, ಅದ್ಭುತವಾಗಿದೆ. ಈ ವರ್ಷ ಒಂದು ಮೇಷರಾಶಿಯ ಮಕ್ಕಳು ಹೇಳ್ತೀನಿ, ಒಳ್ಳೆ ಮಾರ್ಕ್ಸ್ ತೆಗಿತಾರೆ, ತಂದೆ ತಾಯಿಗೆ ಹೆಮ್ಮೆ ತರ್ತಾರೆ, ಹೈಯರ್ ಸ್ಟಡೀಸಿಗೆ ಹೋಗ್ತಾರೆ, ಫಾರಿನ್ಗೆ ಹೋಗುವಂತಹ ಒಂದು ಯೋಗ ಇದೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳನ್ನ ಅವರು ಕ್ರ್ಯಾಕ್ ಮಾಡ್ತಾರೆ, ಅದ್ಭುತವಾಗಿದೆ. ಆದರೆ ಒಂದೇ ಒಂದೇನಪ್ಪಾ ಅಂತಂದ್ರೆ ಈ ರಾಶಿಯ ಮಕ್ಕಳು ಕೂಡ ಮಾರ್ಚ್, ಏಪ್ರಿಲ್, ಮೇ, ಜೂನ್ ಆರೋಗ್ಯದ ಕಾಳಜಿಯನ್ನ ಮಾಡ್ಕೊಳ್ಳೇಬೇಕು. ಯಾಕೆಂದ್ರೆ ಮಕ್ಕಳು ಪಾಪ ಹಾಸ್ಟೆಲ್ ಅಲ್ಲಿ ಇರ್ತಾರೆ, ಹೊರಗಡೆ ಇರ್ತಾರೆ. ಆ ಮನೆಯಲ್ಲಿರುವಂತಹ ಮಕ್ಕಳು ಕೂಡ, ಫ್ಯಾಮಿಲಿ ಒಟ್ಟಿಗೆ ಇರುವಂತಹ ಮಕ್ಕಳು ಕೂಡ ಅವ್ರೇನಾದ್ರೂ ಬಾಯಿ ಚಟಕ್ಕೆ ಅಪ್ಪಿ ತಪ್ಪಿ ಹೊರಗಡೆ ತಿನ್ನುವಂತಹದ್ದೇನಾದ್ರೂ ಹವ್ಯಾಸಗಳನ್ನ ಇಟ್ಕೊಂಡ್ರೆ ಮನೆ ಫುಡ್ಡು ಬೆಸ್ಟ್. ವಿಶೇಷವಾಗಿ ಮೇಷರಾಶಿಯವರಿಗೆ ಮಾರ್ಚ್, ಏಪ್ರಿಲ್, ಮೇ, ಜೂನ್ ಒಂದ್ ಸ್ವಲ್ಪ ಹೊಟ್ಟೆ ಒಂದ್ ಸ್ವಲ್ಪ ವ್ಯತ್ಯಾಸ, ಗಡಿಬಿಡಿ ಆಗುವಂತದ್ದು, ಅಂದ್ರೆ ಅಜೀರ್ಣ ಆಗ್ಲಿ, ಗ್ಯಾಸ್ಟ್ರಿಕ್ ಆಗ್ಲಿ, ಅಸಿಡಿಟಿ ಆಗ್ಲಿ ಆಗುವಂತ ಚಾನ್ಸಸ್ ಸಾಕಷ್ಟಿದೆ. ನೀರಿನಿಂದ ಕೆಲವೊಂದು ರೋಗಗಳು ಬರುವಂತ ಸಾಧ್ಯತೆಗಳಿರುತ್ತೆ, ಅದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಜಾಗೃತಿಯಾಗಿರ್ಬೇಕು. ಆ 4 ತಿಂಗಳು ಮೇಷರಾಶಿಯವರು ಕಾದು ಆರಿಸಿದ, ಅಂದ್ರೆ ಕಾಯಿಸಿ ಆರಿಸಿದಂತ ನೀರು ಕುಡಿದ್ರೆ ಬೆಸ್ಟ್. ಆಮೇಲೆ ಮನೆಯ ಆಹಾರಕ್ಕೆ, ಫುಡ್ಗೆ ಜಾಸ್ತಿ ಒತ್ತು ಕೊಡಬೇಕು ಮೇಷರಾಶಿಯ ಮಕ್ಕಳು, ವಿಶೇಷವಾಗಿ ಈ 4 ತಿಂಗಳು.
ತದನಂತರವೂ ಕೊಡಿ. ಆದ್ರೂ ಕೂಡ ನೋಡಿ, ಈಗ ನಮಗೆ ಹೆಲ್ತ್ ಸರಿ ಇತ್ತು ಅಂದ್ರೆ ಸ್ಟಡಿಯಲ್ಲಿ ಕಾನ್ಸಂಟ್ರೇಷನ್ ಬರುತ್ತೆ. ಹೆಲ್ತೇ ಸರಿ ಇಲ್ಲ ಅಂದ್ರೆ ಹೆಂಗೆ ಕಾನ್ಸಂಟ್ರೇಷನ್ ಬರುತ್ತೆ ಹೇಳಿ ಸ್ಟಡಿಯಲ್ಲಿ? ಹಾಗಾಗಿ ಅದನ್ನ ನೋಡ್ಕೊಳ್ಳಿ. ಅದೇ ರೀತಿ ಶನಿಯ ಮೇಜರ್ ಟ್ರಾನ್ಸಿಷನ್ ಆಗುತ್ತೆ 2025ರಲ್ಲಿ. ಅದರ ಜೊತೆಗೆ ಗುರುಗ್ರಹದ ಅತ್ಯಂತ ಮೇಜರ್ ಟ್ರಾನ್ಸಿಷನ್ ಮೇ ತಿಂಗಳಲ್ಲಿ ಆಗ್ಲಿಕ್ಕಿದೆ. ಹಾಗಾಗಿ ರಾಶಿ ಪರಿವರ್ತನೆ ಆಗೋದ್ರಿಂದ, ಸ್ಥಾನ ಪಲ್ಲಟ ಆಗೋದ್ರಿಂದ ನಿಮಗೆ ಏನಾಗುತ್ತಪ್ಪ ಅಂತಂದ್ರೆ ನಿಮಗೆ ಕಾನ್ಸಂಟ್ರೇಷನ್, ಫೋಕಸ್ ಅಲ್ಲಿ ಭಂಗ ಬರುತ್ತೆ. ನೀವು ಓದಕ್ ಕೂತ್ಕೊಂಡಿರ್ತೀರಾ, ನಿಮ್ ಫ್ರೆಂಡ್ ಕರ್ಕೊಂಬಂದು ನಿಮ್ಮನ್ನ ಕಾಲ್ ಮಾಡಿ ಅದರಿಂದ ಡಿವಿಯೇಷನ್ ಮಾಡಿ ಫಿಲ್ಮ್ ಕರ್ಕೊಂಡು ಹೋಗೋದು ಅಥವಾ ಟ್ರಾವೆಲಿಂಗೋ ಮತ್ತೊಂದು ಈ ರೀತಿಯಾಗಿ ಡಿವಿಯೇಷನ್ ಮಾಡುವಂಥದ್ದು, ಅಥವಾ ಮೊಬೈಲ್ ಜಾಸ್ತಿ ಹೊತ್ತು ನೋಡ್ತಾ ಕೂತ್ಕೊಂಡ್ಬಿಡುವಂಥದ್ದು, ಅಥವಾ ಜಾಸ್ತಿ ಹೊತ್ತು ನಿದ್ದೆ ಮಾಡೋದು, ಈ ರೀತಿಯಾದಂತಹ ಒಂದು ಆಬ್ಸ್ಟಕಲ್ಸ್ ಬರುತ್ತೆ. ದಯಮಾಡಿ ಮೇಷರಾಶಿಯ ಮಕ್ಕಳಿಗೆ ನಾನೇನೋ ಒಂದು ವಿನಂತಿ ಮಾಡ್ತೀನಿ ಪೇರೆಂಟ್ಸ್ಗೆ ಅಂದ್ರೆ, ಫೋಕಸ್, ಎಷ್ಟು ಫೋಕಸ್ ಇರುತ್ತೆ ಅಷ್ಟೇ ನಾವು ಜಾಸ್ತಿ ಬೆಳಿತೀವಿ, ಶಿಕ್ಷಣದಲ್ಲಿ ಹೆಚ್ಚಿನ ಪ್ರಗತಿ ಆಗುತ್ತೆ ಮೇಷರಾಶಿಯ ಶಿಕ್ಷಣದಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನ ಮುಂದಿನದಾಗಿ ನೋಡೋದಕ್ಕಾದ್ರೆ ಮೇಷರಾಶಿಯವರಿಗೆ ಶತ್ರು ಕಾಟ. ಹೌದು ವೀಕ್ಷಕರೇ, ಅದಕ್ಕಿಂತ ಮುಂಚೆ ನಾನೊಂದು ಗುಡ್ ನ್ಯೂಸ್ ಕೊಡೋದು ಮರ್ತು ಬಿಟ್ಟೆ ನಿಮ್ಗೆ. ಏನಪ್ಪಾ ಅಂತಂದ್ರೆ ಜನವರಿಯಲ್ಲಿ ಮೇಷರಾಶಿಯವರಿಗೆ ಸಡನ್ ಗೇನ್ ಬರುತ್ತೆ, ವೆಲ್ತ್, ನಿಮಗೆ ಹಣಕಾಸು ಹಾಗೇ ಹರಿದು ಬರುತ್ತೆ. ಜನವರಿಯಲ್ಲಿ ಸಾಕಷ್ಟು ಹಣ ಹರಿದು ಬಂತು ಅಂತ ಹೇಳಿ ನೀವು ಡೆಫಿನೆಟ್ಲಿ ಸೈಟ್ ಬುಕ್ ಮಾಡ್ಕೋತೀರಾ, ಮನೆ ಬುಕ್ ಮಾಡ್ಕೋತೀರಾ, ವಾಹನಗಳನ್ನ ಕೊಳ್ತೀರಾ, ಮನೆಗೆ ಸೋಫಾ, ಆಮೇಲೆ ಟಿವಿ, ಹೀಗೆ ಐಷಾರಾಮಿ ವಸ್ತುಗಳನ್ನ ಈಗ ಇರುತ್ತೆ ಇಲ್ಲ ಅಂತಿಲ್ಲ, ಅದನ್ನ ನೀವು ಅಪ್ಗ್ರೇಡ್ ಮಾಡ್ಕೋತೀರಾ. ಹೆಚ್ಚಿನ ಹಣವನ್ನ ಅದ್ರ ಮೇಲೆ ನೀವು ವ್ಯಯಿಸುವಂತಹ ಒಂದು ಅದ್ಭುತವಾದಂತಹ ಲ್ಯಾವಿಶ್ ಲೈಫ್ ಲೀಡ್ ಮಾಡುವಂತಹ ನಿಮಗೆ ಸಪೋರ್ಟ್ ಕೊಡುತ್ತೆ ಮೇಷರಾಶಿಯವರಿಗೆ ಜನವರಿ ತಿಂಗಳು. ಆದರೆ February, March, April, May, June ಈ 4-5 ತಿಂಗಳು ಹಣದ ಹರಿವು ಅಷ್ಟಕ್ಕಷ್ಟೇ ಇರುತ್ತೆ. ಜೂನ್ ನಂತರ ಅದು ಸುಧಾರಣೆ ಆಗುತ್ತೆ. ಅದನ್ನ ನೀವು ಮನಿ ಮ್ಯಾನೇಜ್ಮೆಂಟ್ ಅನ್ನ ಒಂದ್ ಸ್ವಲ್ಪ ನೋಡ್ಕೊಳ್ಳಿ ಮೇಷರಾಶಿಯವರು. ಈ ತಿಂಗಳಲ್ಲಿ ಸಡನ್ ಆಗಿ ಬರುತ್ತೆ, ಅದನ್ನ ನೀವು ಇನ್ನೊಂದಕ್ಕೆ ಇನ್ವೆಸ್ಟ್ ಮಾಡೋದಾಗ್ಲಿ ಖರ್ಚು ಮಾಡೋದಾಗ್ಲಿ ಮಾಡ್ಬಿಟ್ರೆ ಮುಂದೆ 3 ತಿಂಗಳು ಕಷ್ಟ ಆಗತ್ತೆ. ಅದನ್ನ ಚೆನ್ನಾಗಿ ನೀವು ಪ್ಲಾನ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಶತ್ರು ಕಾಟ, ಮೇಷರಾಶಿಯವರು ಬಹಳ ಜಾಗ್ರತೆಯಾಗಿರಿ. ನಿಮಗೆ ಈ ಜನವರಿಯ ನಂತರ February, March, April, May, June 4-5 ತಿಂಗಳು ಶತ್ರು ಕಾಟ ಜಾಸ್ತಿ ಇರುತ್ತೆ, ಅದನ್ನ ನೋಡ್ಕೊಳ್ಳಿ. ಬೆಳ್ಳಗಿರುವುದೆಲ್ಲ ಹಾಲು ಅಂತ ನಂಬಕ್ ಹೋಗ್ಬೇಡಿ. ತದನಂತರ ಜೂನ್ ನಂತರ ನಿಮಗೆ ಮತ್ತೆ ಗ್ರಹಗತಿಗಳ ಒಂದು ಚಲನೆಯಿಂದ ಸ್ಥಾನ ಪಲ್ಲಟದಿಂದ ವಾತಾವರಣ ತಿಳಿಯಾಗ್ತಾ ಹೋಗುತ್ತೆ. ಜುಲೈ ನಂತರ ಅಂದ್ರೆ ಜುಲೈಯಿಂದ ಡಿಸೆಂಬರ್ ವರೆಗೂ ಎಲ್ಲರ ಸಪೋರ್ಟ್ ಸಿಗುತ್ತೆ, ಎಲ್ಲಾ ಕ್ಷೇತ್ರಗಳಲ್ಲೂ ತುಂಬಾ ಒಳ್ಳೆಯ ಅಭಿವೃದ್ಧಿ ಆಗುತ್ತೆ. ಇನ್ನ ವೀಕ್ಷಕರೇ, ಮೇಷರಾಶಿಯಲ್ಲಿ ನಾನು ಆಗ್ಲೇ ಹೇಳ್ತಾ ಬರ್ತಾ ಇದ್ದೆ, ಶನಿ ಸಾಡೆ ಸಾತಿಯ ಪ್ರಭಾವವನ್ನ ಮೇಷರಾಶಿಯ ಮೇಲೆ ಬೀರೋದ್ರಿಂದ ಈ ಒಂದು ಚಾಲೆಂಜ್ ನಿಮಗಿರುತ್ತೆ. ಏನಪ್ಪಾ ಅಂತಂದ್ರೆ, ಒಂದು ಕಡೆ ನಿಮಗೇನಾಗುತ್ತೆ, ಈ ರಾಹು ಆಗಿರ್ಬೋದು, ಕೇತು ಆಗಿರ್ಬೋದು, ಗುರು, ಶುಕ್ರ ಈ ರೀತಿಯ ಗ್ರಹಗಳ ಸಪೋರ್ಟ್ ನಿಮಗಿದ್ರೂ ಕೂಡ ಸಾಡೆ ಸಾತಿಯ ಪ್ರಭಾವದಿಂದ ನೋಡಿ, ಶನಿಯ ಮೇಜರ್ ಮೇಜರ್ ಒಂದು ಸಾಡೆ ಸಾತಿ ಸ್ಟಾರ್ಟ್ ಆಯ್ತು ಅಂದ್ರೆ ಏನಾಗುತ್ತೆ, ಅಲ್ಲಿ ಮಂದತ್ವ. ಶನಿ ಯಾವಾಗ್ಲೂ ಮಂದಗ್ರಹ, ನಿಧಾನ ಚಲನೆ ಇರುತ್ತೆ. ನೀವೇನೇ ಹುಮ್ಮಸ್ಸಿನಿಂದ ಒಂದು ಜಂಪ್ ಆಗಿ ಅದನ್ನು ಮಾಡೇ ಬಿಡೋಣ, ಸಾಧಿಸೇ ಬಿಡೋಣ ಅನ್ನೋ ಒಂದು ಹಠಕ್ ಬಿದ್ರೂ ಕೂಡ ಸಾಡೆ ಸಾತಿಯ ಎಫೆಕ್ಟ್ ಏನಾಗುತ್ತೆ, ಸಾಡೆ ಸಾತಿ ಎಫೆಕ್ಟ್ ನಿಮ್ಮನ್ನ ಅಲ್ಲಿ ಸ್ಲೋ ಮಾಡುತ್ತೆ. ಇವಾಗ ಜೋಶಿಂದ ನೀವು ಕೆಲಸ ಸ್ಟಾರ್ಟ್ ಮಾಡಿರ್ತೀರಾ, ಇದನ್ನ ಇವತ್ತು ಸಂಜೆ ಒಳಗಡೆ ನಾನು ಮುಗಿಸೇ ಬಿಡ್ಬೇಕು ಅಂತ. ಆದ್ರೆ ಏನಾಗುತ್ತೆ, ಸಾಡೆ ಸಾತಿ ಎಫೆಕ್ಟ್, ಏನೋ ಒಂದು ಮಂದತ್ವ, ಏನೋ ಒಂದು ಆಲಸ್ಯ, ಸರಿ ನಾಳೆ ಮಾಡ್ಬಿಡೋಣವಾ, ನಾಡಿದ್ ಮಾಡೋಣವಾ ಅನ್ನೋ ಥಾಟ್ ಇಮಿಡಿಯೇಟ್ಲಿ ಬರ್ಲೇಬೇಕು. ಯಾಕೆಂದ್ರೆ ಅದು ಶನಿ ಹಾಗೆ ಮಾಡಿಸ್ತಾನೆ, ನಿಮ್ಮ ತಪ್ಪಲ್ಲ, ಸಾಡೆ ಸಾತಿಯಿಂದ ಆಗುವಂತಹ ತಪ್ಪು. ಸೊ ಹಾಗಾಗಿ ನೀವೇನ್ ಮಾಡ್ಬೇಕು ಅಂತಂದ್ರೆ, ಒಂದು ಸೀಕ್ರೆಟ್ ಹೇಳ್ಕೊಡ್ತೀನಿ. ಮೇಷರಾಶಿಯವರು ವರ್ಷ ಪೂರ್ತಿ ಶೈನ್ ಆಗ್ಬೇಕು ಅಂತಂದ್ರೆ ಆಲಸ್ಯವನ್ನ ತೆಗೆದು ಬದಿಗಿಡಿ, ಸೋಮಾರಿತನ ಅದನ್ನ ಬಿಸಾಕ್ಬಿಡಿ. ನೀವು ಅಗ್ರೆಸಿವ್ ಆಗಿ ಮುಂದೆ ಹೋದಷ್ಟು ಕೂಡ ಮಂಗಳನ ವರ್ಷ 2025 20259 ಬರುತ್ತೆ. 9 ಮಂಗಳನ ವರ್ಷ. ಮಂಗಳ ನಿಮಗೆ ಸಪೋರ್ಟ್ ಮಾಡ್ಲೇಬೇಕು. ಯಾಕೆಂದ್ರೆ ಮೇಷರಾಶಿಯ ಒಂದು ಸಪೋರ್ಟಿಗೆ ಮಂಗಳ ಯಾವಾಗ್ಲೂ ಸಪೋರ್ಟಿಗೆ ನಿಂತಿರ್ತಾನೆ. ಹಾಗಾಗಿ ಗೆದ್ದೇ ಗೆಲ್ತೀರಾ. ಒಂದೇನು ಅಂತಂದ್ರೆ ಆಲಸ್ಯವನ್ನ ಬಿಟ್ಬಿಡಿ, ಆಲಸ್ಯ ಬಿಟ್ಟು ಸೋಮಾರಿತನ ಬದಿಗಿಡಿ. ಮೇಷರಾಶಿಯವರು ಅದ್ಭುತವಾಗಿ ಬೆಳವಣಿಗೆ ಮಾಡ್ತೀರಾ, ಇದರಲ್ಲಿ ಎರಡು ಮಾತಿಲ್ಲ. ಇನ್ನೂ ಒಂದೇನಪ್ಪಾ ಅಂತಂದ್ರೆ ಮೇಷರಾಶಿಯವರಿಗೆ ಸಾಂಸಾರಿಕ ಜೀವನದಲ್ಲಿ ದಾಂಪತ್ಯ ಇರ್ಬೋದು, ಅಣ್ಣ ತಮ್ಮ ಅಕ್ಕ ತಂಗಿ ತಂದೆ ತಾಯಿ ನಿಮ್ಮ ರಿಲೇಟಿವ್ಸ್ ಕಸಿನ್ ಯಾರಾದ್ರೂ ಇರ್ಬೋದು, ಒಂದು ಸ್ವಲ್ಪ ಮಾತಿನ ಮೇಲಿನ ಹಿಡಿತ ಕಂಟ್ರೋಲ್ ತಪ್ಪುವಂತಹ ಸಾಧ್ಯತೆ ಮೇಷರಾಶಿಯವರಿಗಿದೆ. ಅದಾದಾಗ ಏನಾಗುತ್ತೆ ಅಂದ್ರೆ ಸಂಬಂಧ ಹಳಸಿ ಹೋಗುತ್ತೆ, ಸಂಬಂಧದಲ್ಲಿ ಬಿರುಕು ಬಿಡುತ್ತೆ. ಅದನ್ನ ಒಂದ್ ಸ್ವಲ್ಪ ನೋಡ್ಕೊಳ್ಳಿ. ಇನ್ನ ಉದ್ಯೋಗಿಗಳಿಗಂತೂ ಅದ್ಭುತವಾಗಿದೆ ಈ ವರ್ಷ, ಬರ್ದಿಟ್ಕೊಳ್ಳಿ. ಮೇಷರಾಶಿಯವರಿಗೆ ನೀವೇನ್ ಅನ್ಕೊಂಡಿದ್ದೀರಿ ಅದಕ್ಕಿಂತ ಜಾಸ್ತಿ ಪ್ರಮೋಷನ್ ಆಗುತ್ತೆ, ಇನ್ಕ್ರಿಮೆಂಟ್ ಆಗುತ್ತೆ. ಟ್ರಾನ್ಸ್ಫರ್ ವಿತ್ ಪ್ರಮೋಷನ್ ಬೇಕು ಅಂದವ್ರಿಗೆ ಟ್ರಾನ್ಸ್ಫರ್ ವಿತ್ ಪ್ರಮೋಷನ್ ಆಗುತ್ತೆ. ಇದೇ ಊರಿಗೆ ನನಗೆ ಟ್ರಾನ್ಸ್ಫರ್ ಬೇಕು ಅಂದ್ರೆ ಅದೇ ಊರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಇನ್ನ ಕೃಷಿ ಕ್ಷೇತ್ರದಲ್ಲಿರುವಂತಹ ಮೇಷರಾಶಿಯವರಿಗೆ ಅದ್ಭುತವಾದಂತ ಬಂಗಾರದಂತ ಬೆಳೆ ಬರುತ್ತೆ. ಕೈ ತುಂಬಾ ನೀವು ಸಂಪಾದನೆ ಮಾಡ್ತೀರಾ. ಕೃಷಿಕರು ಹೈನುಗಾರಿಕೆ ಇರಬಹುದು, ಸ್ಪೋರ್ಟ್ಸ್ ಕ್ಷೇತ್ರದಲ್ಲಿರಬಹುದು, ಎಲ್ಲಾ ಕ್ಷೇತ್ರಗಳಲ್ಲಿ ವರ್ಕ್ ಮಾಡುವಂತಹ ಎಲ್ಲಾ ಮೇಷರಾಶಿಯ ಜಾತಕರಿಗೆ 2025 ಅದ್ಭುತವಾದಂತಹ ಫಲ ಹೊತ್ಕೊಂಡು ಬಂದಿದೆ. ಖುಷಿ ಪಡಿ, ನೀವು ಖುಷಿ ಪಡಬೇಕಾದಂತಹ ವಿಚಾರವೇ ಸರಿ. ಆದರೆ ಆರೋಗ್ಯದ ಬಗ್ಗೆ ಜಾಗ್ರತೆಯನ್ನು ವಹಿಸಿ. ನಾನೀಗ ನಿಮಗೆ ಪರಿಹಾರಗಳನ್ನ ಹೊತ್ತು ತಂದಿದ್ದೀನಿ. ಈ ಪರಿಹಾರಗಳನ್ನ ನೋಟ್ ಮಾಡಿಟ್ಕೊಳ್ಳಿ. ಇದು ಒಂದು ದಿವಸಕ್ಕೆ ಎಕ್ಸ್ಪೈರ್ ಆಗುವಂತ ಪರಿಹಾರ ಅಲ್ಲ. ಯಾಕೆಂದ್ರೆ ಇದು ವರ್ಷ ಭವಿಷ್ಯದ ಸಂಚಿಕೆ. ನೀವು ಜನವರಿ 1ರಿಂದ 31 ಡಿಸೆಂಬರ್ 2025ರವರೆಗೂ ಈ ಪರಿಹಾರಗಳನ್ನ ಮಾಡ್ತಾ ಹೋಗ್ಬೇಕಾಗತ್ತೆ. ಈಗ ನೋಡಿ, ಈ ಪರಿಹಾರಗಳನ್ನ ನೋಟ್ ಮಾಡಿಟ್ಕೊಳ್ಳಿ. ಮೇಷರಾಶಿಯವರಿಗೆ ಪರಿಹಾರಗಳನ್ನ ನೋಡ್ಲಿಕ್ಕಾಗಿ ಮೇಷರಾಶಿಯವರು ವರ್ಷ ಪೂರ್ತಿ ಮಂಗಳವಾರ ಮತ್ತು ಶನಿವಾರ ತಪ್ಪದೆ ನೀವು ಆಂಜನೇಯನ ದೇವಾಲಯಕ್ಕೆ ಭೇಟಿ ಮಾಡಬೇಕಾಗತ್ತೆ. ನೀವು ನಮಸ್ಕಾರ ಮಾಡಿ ಅಲ್ಲೇ ಕೂತ್ಕೊಂಡು ಆಂಜನೇಯನ ಎದುರಿಗೆ ಒಂದು ಸಾರಿ ಮನಸ್ಸಲ್ಲಿ ನೀವು ಹನುಮಾನ್ ಚಾಲೀಸ ತಪ್ಪದೆ ಹೇಳಬೇಕಾಗತ್ತೆ. ಇದು ನಿಮಗೆ ಶನಿಯ ಸಾಡೆ ಸಾತಿಯ ಪ್ರಭಾವದಿಂದ ಶ್ರೀರಕ್ಷೆ ಕೊಡುತ್ತೆ. ಅದರ ಜೊತೆಗೆ ನೀವು ದುರ್ಗಾ ಕವಚ ಅಂತ ಒಂದು ಸ್ತೋತ್ರದ ಪುಸ್ತಕ ಸಿಗುತ್ತೆ ನಿಮಗೆ, ಆನ್ಲೈನ್ ಗೂಗಲ್ ಅಲ್ಲಿ ಸಿಗುತ್ತೆ. ನೀವು ಯಾವಾಗಾದ್ರೂ ಮಂಗಳವಾರನೋ ಶುಕ್ರವಾರನೋ 2 ದಿವಸದಲ್ಲಿ ಒಂದ್ ದಿವಸ ದುರ್ಗಾ ಕವಚವನ್ನ ಓದ್ಕೊಳ್ಳಿ. ಇದು ಕೂಡ ನಿಮಗೆ ಪ್ರೊಟೆಕ್ಷನ್ ರೀತಿ ಕೊಡುತ್ತೆ. ಇನ್ನ ಮೇಷರಾಶಿಯವರಿಗೆ ಲಕ್ಕಿ ಕಲರ್ಸ್ ಆಗಿರಬಹುದು ಅಥವಾ ಲಕ್ಕಿ ಡೇ ಆಗಿರಬಹುದು, ಅದರ ಬಗ್ಗೆ ಕೆಲವೊಂದು ಕುತೂಹಲಕರ ವಿಚಾರಗಳನ್ನ ನಿಮಗೆ ನಾನು ಹೊತ್ತು ತರ್ತಾ ಇದ್ದೀನಿ. ಅದನ್ನ ನೋಡ್ಲಿಕ್ಕಾಗಿ ನೀವು ಮೇಷರಾಶಿಯವರಿಗೆ ಈ ವರ್ಷ ಪೂರ್ತಿ 2025ರಲ್ಲಿ 9 ಅನ್ನುವ ಸಂಖ್ಯೆ ಜಾಕ್ಪಾಟ್ ನಿಮಗೆ ಅದ್ಭುತವಾದಂತ ಬಲ ಕೊಡುತ್ತೆ. 9 ಅನ್ನುವ ಸಂಖ್ಯೆಯನ್ನ ನೋಟ್ ಮಾಡಿಟ್ಕೊಳ್ಳಿ. ಈ 9 ಡೇಟ್ ಅಂತ ಬಂದಾಗ ಅಥವಾ 9 ಸಂಖ್ಯೆ ಅಂತ ಬಂದಾಗ ಈ ಒಂದು ಸಂಖ್ಯೆಯಲ್ಲಿ ಮಾಡಿದಂತ ಕೆಲಸ ಬಂಗಾರದ ಬೆಳೆ ಕೊಡುತ್ತೆ ಮೇಷರಾಶಿಯವರಿಗೆ. ಇನ್ನ ನೀವು ಬುಧವಾರದ ದಿನ ವಿಶೇಷವಾಗಿ ನಿಮ್ಮ ಕುಲದೇವರನ್ನ ಪ್ರಾರ್ಥನೆ ಮಾಡ್ಕೋಬೇಕು, ಪೂಜೆ ಮಾಡಬೇಕು. 2025ರಲ್ಲಿ ಅದ್ಭುತವಾದಂತ ಫಲ ಕೊಡುತ್ತೆ. ಅದೇ ರೀತಿ ನೀವು ಸಾಸಿವೆ ಎಣ್ಣೆಯನ್ನ ಶನಿವಾರ ಶನಿ ದೇವಾಲಯದಲ್ಲಿ ದಾನ ಮಾಡೋದ್ರಿಂದ ಕೂಡ ಅದ್ಭುತ ಫಲ ಇದೆ. ಇನ್ನ ಅರಳಿ ಮರದ ಕೆಳಗೆ ಶನಿವಾರ 6 ಗಂಟೆಯ ಒಳಗಡೆ ಎಳ್ಳೆಣ್ಣೆಯ ದೀಪ ಅಥವಾ ಸಾಸಿವೆ ಎಣ್ಣೆಯ ದೀಪವನ್ನ ಹಚ್ಚಿಡೋದ್ರಿಂದ ಆರ್ಥಿಕವಾಗಿ ಪ್ರಗತಿ ಆಗುತ್ತೆ. ಮನಿ ಬ್ಲಾಕೇಜ್ ಇದ್ರೆ ಅದು ಕೂಡ ಕ್ಲಿಯರ್ ಆಗಿ ಹಣ ಹರಿದು ಬರುತ್ತೆ. ಇನ್ನ ವಿಶೇಷವಾಗಿ ನಾನು ಲಕ್ಕಿ ನಂಬರ್ ಡೇಟ್ಸ್ ಅನ್ನ ಇನ್ನೊಂದ್ಸಲ ಹೇಳ್ತೀನಿ, ವಿಶೇಷವಾಗಿ ನೋಟ್ ಮಾಡ್ಕೊಳ್ಳಿ. 9, 18, 27, 36, 45, 54, 63, 72 ಈ ನಂಬರ್ಗಳು ಈಗ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಇದು ಮೇಷರಾಶಿಯವರಿಗೆ ಲಕ್ಕಿ ನಂಬರ್ ಆಗಿರುತ್ತೆ. ಅದೇ ರೀತಿ ಕೆಂಪು ಬಣ್ಣದ ಬಟ್ಟೆಗಳನ್ನ, ಡ್ರೆಸ್ಗಳನ್ನ ಮೇಷರಾಶಿಯವರು ಈ ವರ್ಷ ಹೆಚ್ಚು ಹೆಚ್ಚು ಉಪಯೋಗಿಸೋದ್ರಿಂದ ನಿಮಗೆ ಜಾಸ್ತಿ ಹೆಚ್ಚಿನ ಫಲ ಇರುತ್ತೆ. ನೀವು ಹ್ಯಾಂಡ್ ಕರ್ಚಿಪ್ ಅಂತ ಬಂದಾಗ ರೆಡ್ ಕಲರ್ ಹ್ಯಾಂಡ್ ಕರ್ಚಿಪ್ ಅನ್ನ ಯೂಸ್ ಮಾಡಿ. ಕೋಪ ಒಂದ್ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಮಂಗಳನ ಆಶೀರ್ವಾದ ನಿಮ್ ಮೇಲಿರುತ್ತೆ. 2025 ಮೇಷರಾಶಿಯವರು ಕೋಪ ಕಂಟ್ರೋಲ್ ಮಾಡ್ಕೊಂಡ್ರೆ ಬೆಳೆಯುವಂತಹ ಸಾಧ್ಯತೆ ಇರುತ್ತೆ. ಇದನ್ನ ನಾನು ಚುಟುಕಾಗಿ ಮೇಷರಾಶಿಯ ವರ್ಷ ಭವಿಷ್ಯ ಹೇಳಿದ್ದೀನಿ. ವೀಕ್ಷಕರೇ, ಇನ್ನೂ ಅತ್ಯದ್ಭುತವಾದ ಸಂಚಿಕೆಗಳು ಜೀತ್ ಮೀಡಿಯಾದಲ್ಲಿ ರೀಲ್ಸ್, ಶಾರ್ಟ್ಸ್ ಹಾಗೆ ವಿಭಿನ್ನ ಸಂಚಿಕೆಗಳ ಮುಖಾಂತರ ಪಾಡ್ಕಾಸ್ಟ್ ಅಲ್ಲಿ ನಾನು ಮೇಷರಾಶಿಯ ಬಗ್ಗೆ ವರ್ಷ ಪೂರ್ತಿ ಡಿಸ್ಕಸ್ ಮಾಡ್ತಾನೆ ಇರ್ತೀನಿ. jeet media network ವಾಹಿನಿಯನ್ನ ನೋಡ್ತಾ ಇರಿ. ಜೀತ್ ಮೀಡಿಯಾದಲ್ಲಿ ನಾವು ವಿಭಿನ್ನ ಪ್ರಯತ್ನ ಮಾಡಿದ್ದೀವಿ, ಪಾಡ್ಕಾಸ್ಟ್ ಅನ್ನ ಸ್ಟಾರ್ಟ್ ಮಾಡಿದ್ದೀವಿ. ನೀವು ನೋಡಿ ಅದ್ಭುತವಾದಂತಹ ಸಹಕಾರ, ಪ್ರೋತ್ಸಾಹ, ಆಶೀರ್ವಾದ ಕೊಟ್ಟಿದ್ದೀರಿ. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಮೇಷರಾಶಿಯ ವರ್ಷ ಭವಿಷ್ಯ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ vrishabha rashi 2025ರ ಭವಿಷ್ಯ ಹೊತ್ತು ತರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.
Jeet media network, ಎಂದೆಂದಿಗೂ ನಿಮ್ಮೊಂದಿಗೆ.